ಇದು ಮಾಡಿ ಸಾಮಾನ್ಯ ಒಂದು 12-13 ವರ್ಷಗಳಾಯಿತು ಇದನ್ನು ಅಡಿ ಫೌಂಡೇಶನ್ ಎಲ್ಲ ಆಗಿ. ಪ್ರಥಮ ಹಂತದಲ್ಲಿ ನಾನು ಅಡಿಕೆ ಮರದ ಸಲಿಕೆ ಎದ್ದು ಬೆಂಡು ಮಾಡಿ ಅದನ್ನು ಉಪಯೋಗಿಸಿದೆ. ಅದಕ್ಕೆ ಟರ್ಪಲ್ ಹಾಕಿ ಹಾಗೆ ಉಪಯೋಗಿಸಿದೆ. ಅದು ಒಂದು 2 ವರ್ಷಗಳಲ್ಲಿ ಅದು ಅಡಿಕೆ ಮರದ ಸಲಿಕೆ ಎಲ್ಲ ಹಾಳಾಗಿ ಅದು ಬಿದ್ದೋಯ್ತು. ಆನಂತರ ವಾಪಸ್ಸು ಕಬ್ಬಿಣದ 8 mm ರಾಡ್ ಹಾಕಿ ಅದಕ್ಕೆ ಡ್ರಿಪ್ಪಿನ ಪೈಪ್ ಹಾಕಿ ಅದನ್ನೊಂದು ಮಾಡಿಸಿದೆ. ಅದು ಮಾಡಿ ಒಂದು 4 ವರ್ಷಗಳಲ್ಲಿ ಅದು ಹಾಳಾಗಿ ಹೋಯಿತು. ಆನಂತರ ಇದೀಗ GI ಪೈಪ್ನಲ್ಲಿ 1 ಇಂಚು GI pipe ಹಾಕಿ ಬೆಂಡು ಮಾಡಿ ಮಾಡಿದಂಥದ್ದು. ಇದೀಗ ಮಾಡಿ ಒಂದು 4 ವರ್ಷ ಕಳೆಯಿತು. ಈಗ ಸುಸ್ಥಿತಿಯಲ್ಲಿದೆ. ಒಂದು ಸಲದ ಟರ್ಪಲ್ ಹೋಗಿ ಈಗ ವಾಪಸ್ ಎರಡನೇ ಸಲ ಟರ್ಪಲ್ ಹಾಕಿದೆ. ಈಗ 4 ವರ್ಷ ಒಂದು ಸಲ ಹಾಕಿದ ಟರ್ಪಲ್ 4 ವರ್ಷ ಬಂತು. ಇದೀಗ ಎರಡನೇ ಸಲ ಹಾಕಿದಂಥ ಈ ವರ್ಷ ಹಾಕಿದಂಥ ಟರ್ಪಲ್ ಇದೀಗ.
ಪ್ರಾರಂಭದಲ್ಲಿ ಇದನ್ನು ಮಾಡ್ಲಿಕ್ಕೆ ಎಷ್ಟು ಖರ್ಚಾಗಿರ್ಬೋದು?
ಪ್ರಾರಂಭದಲ್ಲಿ ಇದೊಂದು 5-10 ಸಾವಿರದ ಒಳಗಡೆ ಆಗಿರ್ಬೋದು. ಒಂದು ಸಾಮಾನ್ಯ 8-10 ವರ್ಷಗಳ ಹಿಂದೆ ಅದು. ಆನಂತರ ಸ್ವಲ್ಪ ಸ್ವಲ್ಪ ಇದು ಇಟ್ಟಿಗೆ ಗೋಡೆ ಅನಂತರ ಮಾಡಿದಂಥದ್ದು, ಆ ಮೇಲಿನ ಬೆಂಡು ಸಹಾಯ ಮತ್ತೆ ಮಾಡಿದಂಥದ್ದು, ಈ GI ಪೈಪಿನದ್ದು ಅದು ಮತ್ತೆ ಹೀಗೆ ಒಂದೊಂದೇ ಸಲ ಸ್ವಲ್ಪ ಸ್ವಲ್ಪವೇ ಸೇರಿ ಸೇರಿ ಒಟ್ಟು ವೆಚ್ಚ ಸಾಮಾನ್ಯ ಈಗ ಒಂದು 50-60 ಸಾವಿರದವರೆಗೆ ಆಗಿರ್ಬೋದು ಈಗ ಸುಮಾರು ವರ್ಷಗಳಲ್ಲಿ.
ಸುಮಾರು ವರ್ಷಗಳಲ್ಲಿ. ಇಷ್ಟು ಹೈಟ್ ಕೊಟ್ಟ ಕಾರಣ ಯಾಕೆ?
ಇದು ಇಷ್ಟು ಹೈಟ್ ಯಾಕೆ ಮಾಡಿದೆ ಅಂದರೆ, ಇದರಲ್ಲಿ ಇನ್ನೊಂದು ಲೇಯರ್ನಲ್ಲಿ ಅಡಿಕೆ ಒಣಗಿಸಬಹುದು, ಒಂದು ಅಟ್ಟಲಿಗೆ ಹೇಗೆ ಮಾಡಿಸಬಹುದು ಅಂತ ಆ ದೃಷ್ಟಿಯಿಂದ ಇಟ್ಟು ಇಷ್ಟು ಎತ್ತರವನ್ನು ಇಟ್ಟುಕೊಂಡಿದ್ದೆ ಆಗ ಮಾಡುವಾಗಲೇ. ಇದು ಮತ್ತೊಂದು ಸಲ ಹಾಗೆ ಇದನ್ನು ಮಾಡಲಿಕ್ಕೆ ಆಗುದಿಲ್ಲ, ಅದಕ್ಕಾಗಿ ಪ್ರಥಮ ಹಂತದಲ್ಲಿ ಮಾಡುವಾಗಲೇ ಅದಕ್ಕೆ ಎತ್ತರವನ್ನು ಕೊಟ್ಟೆ. ಈಗ ಇನ್ನೊಂದು ಲೇಯರ್ ಅಂದರೆ ಇನ್ನೊಂದು ಸ್ಟೆಪ್ ಮಾಡಿ ಇದರಲ್ಲಿ ಅಡಿಕೆ ಒಣಗಿಸುವ ವ್ಯವಸ್ಥೆಯನ್ನು ಮಾಡಿಕೊಳ್ಬಹುದು ಇದರಲ್ಲಿ. ಆ ಉದ್ದೇಶದಿಂದ ಇಷ್ಟು ಎತ್ತರವನ್ನು ಇಟ್ಟುಕೊಂಡೆ.
ಈಗ ನೀವು ಎತ್ತರ ಕೊಟ್ಟ ಕಾರಣ ಗೂಡಿನ ಒಳಗೆ ಹೀಟ್ ಕಮ್ಮಿ ಆಗುದಿಲ್ವಾ?
ಇಲ್ಲ, ನನಗೆ ಆ ಒಂದು ವಿಷಯ ಗೊತ್ತಾಗ್ಲಿಲ್ಲ. ಮಧ್ಯಾಹ್ನ ಹೊತ್ತಿಗೆ ಇಲ್ಲಿ ಒಳಗೆ ನುಗ್ಲಿಕ್ಕೆ ಆಗುದಿಲ್ಲ, ಅಷ್ಟು ಬಿಸಿ ಇರ್ತದೆ ಇದರೊಳಗಡೆ. 30ರಿಂದ 40 ದಿವಸದಲ್ಲಿ ಇದು ಕಂಪ್ಲೀಟ್ dry ಆಗಿ ಗರಿ ಗರಿ ಆಗ್ಬೋದು. ನಾವು ಇದರಲ್ಲಿ ಬೇಸಿಗೆಗಾಲದಲ್ಲಿ ಅಷ್ಟು ಹಾಕುದಿಲ್ಲ, ಅಂಗಳವೇ ನಮಗೆ ಬೇಕಷ್ಟಿದೆ. ಇದು ಮಳೆಗೆ ವ್ಯವಸ್ಥೆಗೆ ಬೇಕಾಗಿ ಒಂದು ಮಾಡಿದಂಥ ವ್ಯವಸ್ಥೆ ಮಳೆಗಾಲದಲ್ಲಿ. ಈಗ ಹೆಚ್ಚಿನಾಗಿ ನಾವು ಮಳೆಗಾಲದಲ್ಲಿ ಕಂಪ್ಲೀಟ್ ಇದರಲ್ಲೇ ಒಣಗಿಸುವಂಥದ್ದು. ಮತ್ತೆ ಇದು
ಈಗ ಒಮ್ಮೆಗೆ ಒಣಗಿಸುವಾಗ ನಿಮಗೆ ಒಂದು ಎಷ್ಟು ಅಡಿಕೆಯನ್ನು ಇಲ್ಲಿ ಒಣಗಿಸಬಹುದು
ಸಾಮಾನ್ಯ ಇದರಲ್ಲಿ ಒಂದು ಕಂಟಿ ಅಡಿಕೆಯನ್ನು ಒಣಗಿಸಬಹುದು. ನಾವು ಏನ್ ಮಾಡ್ತೇವೆ ಅಂದ್ರೆ ಮಳೆಗಾಲದಲ್ಲಿ ಸಾಮಾನ್ಯ ಅರ್ಧಾಂಶ ಇಲ್ಲಿ ಒಣಗಿದ ನಂತರ ಮನೆಯ ಅಟ್ಟಕ್ಕೆ ಕೊಂಡೋಗಿ ಶಿಫ್ಟ್ ಮಾಡಿ ಬಿಡ್ತೇವೆ. ಇಲ್ಲಿ ವಾಪಸ್ ಹೊಸ ಅಡಿಕೆ ಅಂದ್ರೆ ತೋಟದಿಂದ ಬಂದಂಥದ್ದು ಇಲ್ಲಿ ಬಂದು ಬೀಳ್ತದೆ.
ಬರ್ತದೆ.
ಹಾಗೆ ಈಗ ಮಳೆಗಾಲದಲ್ಲಿ ತಂದು ಅಟ್ಟದಲ್ಲಿ ಹಾಕಿದ ಅಡಿಕೆ ಈಗಲೂ ಅಟ್ಟದಲ್ಲಿ ಉಂಟು. ಅಟ್ಟ ಇನ್ನಿನ್ನು ಕೆಳಗೆ ತರಬೇಕಷ್ಟೇ ಈಗ.
ಬಿಸಿಗಾಳಿ ಹೋಗ್ಲಿಕ್ಕೆ ಜಾಗ ಕೊಟ್ಟಿದ್ದೀರಾ?
ಇಲ್ಲ, ಇದರಲ್ಲಿ ಆ ತರದ ವ್ಯವಸ್ಥೆ ಇಟ್ಟು ಇಲ್ಲ. ಅಂದ್ರೆ ಸೈಡ್ನಲ್ಲಿ ಅಲ್ಲಿ ಗ್ಯಾಪ್ಗಳು ಸಣ್ಣ ಸಣ್ಣದಾಗಿ ಎಲ್ಲ ಕಡೆಯಲ್ಲಿ ಗ್ಯಾಪ್ಗಳುಂಟು. ಹಾಗೆ ಫ್ಯಾನ್ ವಗೈರೆ ಯಾವುದನ್ನು ಉಪಯೋಗಿಸಲಿಲ್ಲ ಇದರಲ್ಲಿ.
ಇಲ್ಲಿ ಯಾಕೆ ಗೋಣಿಗಳನ್ನು ಹೀಗೆ ಸುತ್ತಿ ಇಡುವಂತದ್ದು?
ಅದು ಕಬ್ಬಿಣದ GI pipe ಆದ ಕಾರಣ ಬಿಸಿಗೆ ಭಯಂಕರ ಹೀಟ್ ಆಗ್ತದೆ. ಹೀಟ್ ಆಗುವಾಗ ಈ ಟರ್ಪಲಿಗೆ ತೊಂದರೆ ಆಗಬಹುದು ಅಂತ ಹೇಳುವ ದೃಷ್ಟಿಯಿಂದ ನಾವು ಕಬ್ಬಿಣದ ಪೈಪಿಗೆ ಬಂದು ವೆಲ್ಡ್ ಮಾಡಿದ ತಕ್ಷಣ ಪ್ರಥಮ ಅದಕ್ಕೆ ಪೈಂಟ್ ಕೊಟ್ಟೆವು, ರಸ್ಟ್ ಬರದಾಗೆ. ಆ ನಂತರ ಈ ಗೋಣಿಯನ್ನು ಸುಂದಿದೆವು. ಯಾಕೆಂದರೆ ಟರ್ಪಲಿಗೂ ಮತ್ತು ಈ ಪೈಪಿಗೆ ಅಂತರ ಇರಲಿ ಅಂತ ಹೇಳಿಕೊಂಡು ಅದು ಮುಟ್ಟಿ ಬಿಸಿಯಾಗ ಟರ್ಪಲ್ ಬಿಸಿಯಾಗುವುದು ಬೇಡ ಹೇಳುವ ಉದ್ದೇಶದಿಂದ ಆ ಗೋಣಿಯನ್ನು ಅದಕ್ಕೆ ಸುಂದಿದ್ದೇವೆ.
ಹಾಗಾದ್ರೆ ಇದರ ಈಗ ಅಡಿಭಾಗಕ್ಕೆ ನೀವು ಹಾಗಾದ್ರೆ ಸಿಮೆಂಟಿನ ಸಾರಣೆ ಏನಾದ್ರು ಮಾಡಿದ್ದೀರಾ?
ಇಲ್ಲ, ಇದಕ್ಕೆ ನಾವೊಂದು 4 ವರ್ಷಗಳ ಹಾಗೇ ಇತ್ತದು. ಅನಂತರ ಮಳೆಗಾಲದಲ್ಲಿ ನಮಗೆ ಯಾವಾಗಲೂ ತಣಸು ಬರ್ತಾ ಇತ್ತು. ಅದನ್ನು ಗಮನಿಸಿ ನಾನು ಇದಕ್ಕೆ 1 ಇಂಚಿನ ಸಿಮೆಂಟ್ ಇಟ್ಟಿಗೆ 1 ಫೀಟ್ 1 ಫೀಟ್ನ 1 ಇಂಚು ದಪ್ಪದ ಇಟ್ಟಿಗೆಯನ್ನು ನೆಲಕ್ಕೆ ಹಾಸಿದೆ. ಆ ನಂತರ ಈ ಸಮಸ್ಯೆ ಇಲ್ಲ. ಈಗ ಫುಲ್ಲು ಅದು ಸಿಮೆಂಟ್ ಇಟ್ಟಿಗೆ ಇದೆ.
ಅಡಿಭಾಗದಲ್ಲಿ ಪಸೆ ಏನಾದ್ರು ಬರ್ತದ?
ಇಲ್ಲ, ಈಗ ಯಾವ ಸಮಸ್ಯೆಯೂ ನಮಗಿಲ್ಲ. ಮೊದಲು ಹಾವಸ ಎಲ್ಲ ಬರ್ತಾ ಇತ್ತು ಅಡಿ ಮಳೆಗಾಲದಲ್ಲಿ. ಈಗ ಆ ಸಮಸ್ಯೆಗಳು ನಿವಾರಣೆ ಆಗಿದೆ. ಕಬ್ಬಿಣದ ಫ್ರೇಮ್ ಮಾಡಿ ಇದಕ್ಕೆ GI ತಗಡನ್ನು ಹೊದಿಸಿದೆವು. ಹಾಗೆ ಇದು ಲಾಕ್ ಮಾಡಲಿಕ್ಕೆಲ್ಲ ಆಗ್ತದೆ.
ಒಂದು ಲಾಕ್ ಸಿಸ್ಟಮ್ ಉಂಟು.
ಹೌದು.